ಆದಿಚುಂಚನಗಿರಿ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ಪುಷ್ಪಲತಾ, ಮಂಜುಳಾ, ಕಿಂಶುಕ, ಇಂಚರ ನಾಲ್ಕು ಜನನೂ ಬಸ್ಸಲ್ಲಿ ಹೋಗಿದ್ವಿ. ಸಿದ್ದರಾಮಯ್ಯ ಲೇಡೀಸ್ಗೆಲ್ಲ ಫ್ರೀ ಅಂತಂದು ಸುಮಾರು ವರ್ಷದಿಂದ ಹೇಳ್ತಾನೇ ಇದ್ದರು. ನಾವು ಒಂದು ದಿವಸನೂ ಹೋಗೋಕ್ಕಾಗಿರಲಿಲ್ಲ. ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಫ್ರೀಯಾಗಿ ಒಂದು ದಿವಸನೂ ಹೋಗಿರಲಿಲ್ಲ. ಸರಿ, ಆದಿಚುಂಚನಗಿರಿಗೆ ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಎಲ್ಲ ನಾಲ್ಕು ಜನನೂ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರಕ್ಕಾಗಲೇ ಇಲ್ಲಿ ಶಿರಾ ಎಂಟು ಗಂಟೆಗೆ ಬಿಟ್ವಿ ಮೈಸೂರು ಬಸ್ಸಲ್ಲಿ. ಎಂಟು ಗಂಟೆಗೆ ಬಿಟ್ಟು ಹತ್ತುವರೆಗೆಲ್ಲ ಆದಿಚುಂಚನಗಿರಿ ಮಠದಲ್ಲಿ ದೇವಸ್ಥಾನದಲ್ಲಿದ್ವಿ. ದೇವಸ್ಥಾನದ ಒಳಗಡೆ ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ. ದೇವ್ರದ್ದೆಲ್ಲ ಬನ ದೂರದಿಂದ ನಿಂತ್ಕೊಂಡು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಸರಿ, ಎಲ್ಲ ದೇವಸ್ಥಾನ ವಿಗ್ರಹಗಳು, ಕಂಬ ಕಂಬ ಕೆತ್ತನೆ ಡಿಸೈನು, ಶಿಲ್ಪಿ ಕೆತ್ತಿರುವಂತಹ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಇತ್ತು ದೇವಸ್ಥಾನ ಎಲ್ಲ. ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಇದು ಬಾಲಗಂಗಾಧರ ಸ್ವಾಮೀಜಿ ಪ್ರತಿಮೆ ಇದು. ಮುಂಚೆ ಎಲ್ಲ ಇವರೇ ನೋಡ್ಕೊತಾ ಇದ್ದಿದ್ದು ಆ ಸ್ವಾಮೀಜಿ ಆದಿಚುಂಚನಗಿರಿಯಲ್ಲಿ. ಸರಿ, ಎಲ್ಲ ದೇವಸ್ಥಾನ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀವಿ, ಫೋಟೋಗಳೆಲ್ಲ ತಕ್ಕೊಂಡು. ಪ್ರತಿಯೊಂದು ಕಂಬದ ಡಿಸೈನು, ದೇವ ದೇವಸ್ಥಾನ. ಕಾಲಭೈರವೇಶ್ವರ ಸ್ವಾಮಿ ಇದು. ಇಲ್ಲಿ ಅರ್ಚನೆ ಮಾಡಿಸುವ ಮಂಟಪ ಇದು. ಇದು ಒಂದು ಜಾಗ. ಸರಿ, ನಾವು ಸುಮಾರು ಸರಿ ಹೋಗಿದ್ವಿ ಈ ಆದಿಚುಂಚನಗಿರಿಗೆ. ಯಾವತ್ತೂ ನಿಧಾನಕ್ಕೆ ಇಷ್ಟು ಕ್ಲೀನಾಗಿ ನೋಡ್ಕೊಂಡು ಬರ್ತಿರ್ಲಿಲ್ಲ. ಬೇಗ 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 ಹೋಗೋದು, ದೇವಸ್ಥಾನ ಹಿಂಗೆ ನೋಡ್ಕೊಳ್ಳೋದು, ಬೇಗ ಬಂದು ಕಾರಲ್ಲಿ ಕೂತ್ಕೊಳ್ಳೋದು, ಹಿಂಗೆ ಮಾಡ್ತಾಯಿದ್ವಿ. ಸರಿ, ನಿಧಾನಕ್ಕೆ ಹೋಗಿ ಈ ಎಲ್ಲ ದೇವರೆಲ್ಲ ದರ್ಶನ ಮಾಡಿಕೊಂಡು ಅಲ್ಲಿ ಇದು ತೇರು, ಬೆಳ್ಳಿ ರಥ ಇದು, ತೇರು ಇದು ಬೆಳ್ಳಿದು. ಸರಿ, ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಅಲ್ಲಿ ಹನ್ನೆರಡು ಗಂಟೆಗೆ ಊಟ ತಿಂಡಿ ಎಲ್ಲ ಕ್ಲೋಸ್ ಆಗಿತ್ತು ಹತ್ತು ಹನ್ನೆರಡು ಗಂಟೆಗೆಲ್ಲನೂ, ಹನ್ನೊಂದುವರೆಗೇ. ಮತ್ತು ಹನ್ನೆರಡು ಗಂಟೆಗೆ ಎಲ್ಲ ಊಟ ಪ್ರಸಾದ ಎಲ್ಲ ಊಟ ಮಾಡಿಕೊಂಡು ಅಲ್ಲೇ ದೇವಸ್ಥಾನದ ಹತ್ರ ಎಲ್ಲ ವೀಕ್ಷ ವೀಕ್ಷಣೆ ಮಾಡ್ಕೊಂಡು ಎಲ್ಲ ನೋಡಿಕೊಂಡು ಸರಿ ಒಂದು ವಿಡಿಯೋ, ಪುಟ್ಟ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೀಗೆ ಹೊಸ ಹೊಸ ವಿಡಿಯೋಗಳು ಹಾಕ್ತಾ ಇರ್ತೀವಿ, ನೇರವಾಗಿ ನಿಮಗೆ ಬಂದು ತಲುಪ್ತವೆ. ಇದು ಗಣಪತಿ ವಿಗ್ರಹ, ಇದು ತುಂಬ ಚೆನ್ನಾಗಿದೆ. ಕಲ್ಲು ಕಲ್ಲಲ್ಲಿ ಕೆತ್ತನೆ ಮಾಡಿರೋದು. ನಮ್ಮ ಶಿರಾದಿಂದ ನಾಲ್ಕು ಅವರ್ ಜರ್ನಿ ಅಲ್ಲೇನು ರೀ? ಆ ಎರಡು ಅವರ್ ಅಲ್ವಾ ಕಳ ಇದು ಚುಂಚನಗಿರಿಗೆ ಬಸ್ಸಲ್ಲಿ ಎರಡೂವರೆ ಗಂಟೆ ಜರ್ನಿ. ಕಳ ನಮ್ಮ ಶಿರಾದಿಂದ ಆದಿಚುಂಚನಗಿರಿಗೆ ಬಸ್ಸಲ್ಲಿ ಎರಡೂವರೆ ಗಂಟೆ ಜರ್ನಿ, ಬರ್ತಾ ಎರಡೂವರೆ ಗಂಟೆ ಜರ್ನಿ. ಸರಿ ಹೋಗಿ ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟು ಸಾಯಂಕಾಲ ಆರೂವರೆಗೆಲ್ಲ ಮನೇಲಿದ್ವಿ. ಇಲ್ಲೆಲ್ಲ ಪಾಪಗಳು ಸಣ್ಣ ಮಕ್ಕಳಿಗೆಲ್ಲ ಮುಡಿ ತೆಗೆಸ್ತಾರೆ, ಮತ್ತು ಮದುವೆಗಳು ಮಾಡ್ತಾರೆ. ಇಪ್ಪತ್ತೇಳು ಸಾವಿರ ಒಬ್ಬೊಬ್ಬರು ಕೊಟ್ಟರೆ ಇಲ್ಲಿ ಮದುವೆ ಮಾಡಿಸ್ತಾರೆ ಎಲ್ಲನೂ. ಊಟ ಎಲ್ಲ ವ್ಯವಸ್ಥೆ ಇರುತ್ತೆ, ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ. ಸರಿ, ತುಂಬ ರಶ್ ಇರುತ್ತೆ ಇಲ್ಲಿ, ಜನ ರ ಜಾತ್ರೆ ಥರ ಇರ್ತಾರೆ. ನಾವು ಹೋದಾಗ ಒಂದು ಸ್ವಲ್ಪ ಕಮ್ಮಿ ಇದ್ದರು ಜನ. ಹತ್ತುವರೆಗೆ ಮದುವೆ ಏನೋ ಮಾಡ್ಕೊಂಡು ಗಂಡು ಹೆಣ್ಣು ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲದಷ್ಟೊತ್ತಿಗೆ ಸುಮಾರು ಮದುವೆಗಳು ನಡೀತಾವಿಲ್ಲಿ. ಪಾಪಗಳಿಗೆಲ್ಲ ಮುಡಿ ತೆಗೆಸ್ಕೊಂಡು ಹೋಗ್ತಾರೆ ಇಲ್ಲಿ.
ಇಲ್ಲೊಂದು ಪುಟಾಣಿ ಪಾಪು ಮುಡಿ ತೆಗೆಸ್ಕೊಂಡು ಕೂತಿದೆ. ನಮ್ಮ ನಮ್ಮ ಗುಂಡ ಬೇಬಿ ಥರನೇ ಇತ್ತು. ಸರಿ, ನಾನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ.
ಎಲ್ಲಿದ್ದು ಜಬಳ ತಮ್ಮ.
ಹೋಮ ಮಾಡುವ ಸ್ಥಳ ಇದು. ಇಲ್ಲಿ ಯಾರಾದರೂ ಹೋಮ ಮಾಡಿಸ್ಬೇಕು ಅಂದರೆ ಇಲ್ಲಿ ಇದೇ ಪ್ಲೇಸಲ್ಲಿ ಎಲ್ಲ ಹೋಮ ಮಾಡ್ತಾರೆ. ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಕೂತಿದ್ವಿ.
ಊಟ ಮಾಡಿಬಿಟ್ಟು ಬಂದು ಕೂತಿದ್ವಿ. ಸರಿ, ಅಲ್ಲಿ ತಣ್ಣಗಿದೆ ಅಂತಂದು ಸುಮಾರು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎಲ್ಲ ಹೊರಟ್ವಿ ಶಿರಾಕ್ಕೆ ಬರೋಣ ಅಂತ ಬಸ್ ಸ್ಟಾಪ್ಗೆ. ಹ್ಞೂ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.